ಹೆಲೋ ಕರ್ನಾಟಕ, ಇವತ್ತು ನಾವೆಲ್ಲಪ್ಪ ಹೋಗ್ತಾ ಇರೋದು ಅಂದರೆ, ನೀವು ಕೇಳಿ ನೋಡಿದ್ದೀರಾ ಈ ಪ್ಲೇಸ್ನ? ಒಂದ್ಸಲಿ ನೋಡ್ರಿ, ಒಂದ್ಸಲಿ ಗೆಸ್ ಮಾಡಿರಿ ನೋಡೋಣ, ಕಮೆಂಟ್ ಮಾಡಿ ಹಾಗೆ ಎಲ್ಲಿ ಅಂತ. ಬಿಡುಗುರು, ಅಷ್ಟೊಂದೆಲ್ಲ ತಲೆ ಕೆಡ್ಸ್ಕೊಬೇಡ. ಇವತ್ತು ನಾವು ಹೋಗ್ತಾ ಇರೋದೆಲ್ಲಪ್ಪ ಅಂದರೆ ಬೇರಿಯಾದಲ್ಲಿ. ಬನ್ನಿ ಹೋಗದ, ಎಲ್ಲೋ ಚಂದ್ರಾಯಪಟ್ಟಣಕ್ಕೆ ಹೋಗ್ತಾ ಇದೆ, ಹಂಗೆ ಒಂದು ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನಿ ನೋಡಿ, ಅಣ್ಣ ಆಯ್ ಮಾಡ್ತವ್ರೆ.
Hi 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 hi.
ಗುರು, ನಾವಿವತ್ತು ಬಂದಿರೋದು ಬೇರ್ಯಕ್ಕೆ. ನೋಡಿ, ಬೇರೆಯದವ್ರು ಯಾರಾದರೂ ವೀಡಿಯೋ ನೋಡ್ತಾ ಇದ್ರೆ ಕಮೆಂಟ್ ಮಾಡ್ರಪ್ಪ, ಮರಿಬೇಡಿ. ಬಾ ಗುರು, ಅಣ್ಣಂದು ಊಟ ಆಯ್ತಾ ಕೇಳೋಣ. ಅಣ್ಣ ಆಯ್ತಾ ಊಟ?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ಗುರು, ಸರ್ಕಲಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ಗುರು, ಯಾಕಂದರೆ ಪೊಲೀಸ್ ಅವ್ರು ಹಿಡಿತಿರು, ಅದಕ್ಕೆ. ಬನ್ನಿ ಹೋಗದ. ನೋಡಿ, ಈಗ ಹೋಗ್ತಾ ಇದೀವಲ್ಲ, ಇದು ಬೇರೆ ಊರೊಳಗಡೆ ಹೋಗ್ತಾ ಇರೋದು. ಬಾ ಗುರು, ಮುಂದೆ ಒಂದು ಕೋಡಿ ಐತೆ, ಬನ್ನಿ ನೋಡೋಣ. ಸಖತ್ತಾಗೈತೆ, ಈಗ ಐತೋ ಇಲ್ವೋ ಗೊತ್ತಿಲ್ಲ, ಮೋಸ್ಟ್ಲಿ ರೋಡ್ ಬಂದಿದೆ, ಮುಚ್ಚಿಬಿಟ್ಟಿರ್ಬೇಕು. ಬನ್ನಿ ನೋಡೋಣ. ನೋಡು ಗುರು, ಅಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಣಿಸ್ತೈತಲ್ಲ, ಅಲ್ಲೇ ಇರೋದು ಕೋಡಿ. ಆ ಕಡೆ ಸೈಡ್ಗಾದಂಗಿದೆ ಕೋಡಿ, ಕಾಣಿಸಲ್ಲ, ಯಾಕಂದರೆ ಈಗ ದೊಡ್ಡದಾಗಿ ರೋಡ್ ಮಾಡಿಬಿಟ್ಟಿದ್ದಾರೆ, ಅದಕ್ಕೆ ಕಾಣಿಸಲ್ಲ ಗುರು. ಯಾಕಪ್ಪ ಈ ವಿಡಿಯೋ ಮಾಡ್ತಾ ಇರೋದು ಅಂತ ಹೇಳಿದ್ರೆ, ಇನ್ಸ್ಟಾದಲ್ಲಿ ಒಬ್ಬ ಹುಡುಗ ಕಮೆಂಟ್ ಹಾಕಿದ, ಬ್ರೋ ನಮ್ಮ ಏರಿಯಾಗೂ ಬನ್ನಿ ಅಂತ. ಅದಕ್ಕೋಸ್ಕರ ಬೇರೆ ಅದೊಂದು ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಬಂದು ವೀಡಿಯೋ ಮಾಡ್ತಾಯಿದ್ದೀನಿ ಗುರು, ಅಷ್ಟೇ. ಸರಿ ಗುರು, ಇವತ್ತೊಂದು ವೀಡಿಯೋನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ ಅಂತ ಹೇಳ್ತಾ ವೀಡಿಯೋ ಕಂಪ್ಲೀಟ್ ಮಾಡ್ತಾಯಿದ್ದೀನಿ ಗುರು. ಬಾಯ್ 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 ಬಾಯ್.